ಇಷ್ಟೊಂದು ಟ್ರಾಫಿಕ್ ಇದೆ. ಇನ್ನು ಟ್ರಾಫಿಕ್ ಜಾಸ್ತಿ ಅಂದರೆ ಎಷ್ಟು ಇರ್ಬೋದು? Horrible, horrible. Traffic. ಬಂತು ಹುಬ್ಳಿ ನೋಡಿ ಮನೆಗೆ. ಹಾಂ, ಮನೆ ಬಂತ? ನಿದ್ದೆ ಬಂತ? ಹೊಟ್ಟೆ ತುಂಬೈತಿಲ್ಲ? ಊಟ ಬೇಕಿನ್ನ? ಗಾಡಿ ನಂಬರ್ ಎಷ್ಟು ಚೆನ್ನಾಗೈತೆ ನೋಡಿ, 6999. ಅದಕ್ಕೆ ದುಡ್ಡು ಕೊಡ್ಬೇಕೇನು ವಿಶ್ವ? ನೋಡಿ ಜನರೇ, ಕಾರ್ ಮೇಲೆ ರೋಡ್ ಅಂತೆ, ರೋಡ್ ಮೇಲೆ ತಾರ್ ಅಂತೆ, ತಾರ್ ಮೇಲೆ ಕಾರ್ ಅಂತೆ. ಕೈಯೆಲ್ಲ ನೋವು ಬಂತ ಅಣ್ಣ ಆಟೋ ಕಿಕ್ ಹೊಡೆದು ಹೊಡೆದು, ಆಟೋ ಎಕ್ಸಲೇಟರ್ ಕೊಟ್ಟು ಕೊಟ್ಟು.
ಈ ಬೇಸಿಗೆಗೆ ಅದಕ್ಕೆ ಬೆಳವು ಜಾಸ್ತಿ ಇದಾಗುತ್ತಲ್ಲ.
ಹಾಂ.
ಹಿಂದೆಗಡೆ ಬಂದು ಹಿಂಗೆ ಹಿಡ್ದೇ ಇರ್ತೀವಲ್ಲ, ಗಾಳಿ ಆಡಲ್ಲ, ಏನಿಲ್ಲ.
ಹಾಂ.
ಸಾಯಂಕಾಲದೊಳಗೆಲ್ಲ ಕೈ ಉರಿ ಬಂದ್ಬಿಟ್ಟಿರ್ತದೆ.
ಅದಿದು ಸ್ಪಂಜಿಂದ ಏನು ಹಾಕೊಳ್ಳೋದು ಬರುತ್ತಲ್ಲ, ಅದು ಹಾಕೊಳ್ಳಲ್ಲ?
ಏನ್ ಹಾಕಿದ್ರೆ ಅದು ಗಾಳಿ ಆಡಲ್ಲ ನೋಡಿ, ಹಿಂಗ್ ಟೈಟ್ ಇಟ್ಕೊಂಡಿರ್ತೀವಲ್ವಾ?
ಹಾಂ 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 ಓಕೆ. ಕಾಲಿಂದ ಆದ್ರೆ ಕಾಲಲ್ಲೇ ಒತ್ತಾ ಇರೋದು.
ಆ ಕಾಲಲ್ಲಿ ಅದನ್ನ ಬ್ರೇಕು ಮತ್ತೆ ಜಾಸ್ತಿ ಇರ್ತಲ್ಲ, ಅದಕ್ಕೆ
Happy talent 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 day, talent talent day, full talent day. ಒಂದು ನಿಮಿಷ ಹಿಡ್ಕೊ ಹಿಂಗೆ. ಸ್ಕ್ಯಾನರ್ ಓಪನ್ ಮಾಡು ವಿಶ್ವ ಹಂಗೆ.
ನೋಡಿ, ಇಲ್ಲೇ ಹೆಂಗಾಗ್ತಾ ಇದೆ.
ಹಾಂ, ಇಲ್ಲ ಇಲ್ಲ.
ಕುಂದಾಪುರ ದೊನ್ನೆ ಬಿರಿಯಾನಿ ಇಲ್ಲೇ ಅಲ್ಲ?
ಹಾಂ.
ನಂಬರ್ ಹೇಳ್ತೀನಿ, ನಂಬರ್ಗೆ ಹಾಕ್ತೀವಿ.
ಹಾಂ, ವಿಶ್ವ ನಂಬರ್ಗೆ ಹಾಕು. ಲಿಕ್ಕರ್ ಹೋಟ್ಲ್ ಒಳಗೆ ಹೋಗಿ ಒಂದು ರೌಂಡ್ ಊಟ ಏನಾರು ಇದ್ರೆ ಮಾಡ್ಕೊ ಬರ್ರಿ, ನಾನು ಹೋಗ್ತೀನಿ ರೂಮಲ್ಲಿ ಇದೆ, ನಾನು ಬರಲ್ಲ.
ಹೇಳ ನಂಬರ್.
ಹಾಂ, ವಿಶ್ವ ನಂಬರ್ ಅಂತ ಹೇಳ್ತಾರಪ್ಪ.
97.
ಹ್ಞೂ.
9740 40
ಮುಗಿತಾ ಪ್ಲಾನೆಟೋರಿಯಂ ಎಲ್ಲ?
ಅಯ್ಯೋ, ಅವ್ರಿಗೆ ಆಗಲ್ಲ ಅಂದ್ರೆ ಸುಸ್ತಾಗ್ಬಿಡು.
449 449 773.
ರೂಮು ಮತ್ತು
ಊಟ ಮಾಡಿಲ್ಲ.
Chandrashekhar ಅಂತ.
ಮಾಡ್ತಾರೆ ನೀವು. Sir close, sir, sir.